ಇದ್ರು, ಸಾಕಷ್ಟು ಚರ್ಚೆಗಳು ಕೂಡ ಆಯ್ತು. ಎಲ್ಲ ಒಂದ್ ಕಡೆ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥನ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಉದ್ಭವ ಆಗೋ ಕಾರಣ ಸಾಕಷ್ಟು ಜನ ಶಾಸಕರು ಇರ್ಬೋದು, ಸಚಿವರು ರೆಬಲ್ ಆಗಿದ್ದಾರೆ. ಯಾಕೆ ಶಾಸಕರು ರೆಬಲ್ ಆಗಿರುವಂತದ್ದು? ಕೇವಲ ಅನುದಾನ ವಿಚಾರ ಮಾತ್ರನಾ, ಅಥವಾ ಪವರ್ ಶೇರಿಂಗ್ ಆದಂತ ಸಂದರ್ಭದಲ್ಲಿ ತನಗೂ ಸ್ಥಾನಮಾನ ಬೇಕು, ತಾನೂ ಸಚಿವ ಆಗ್ಬೇಕು, ತಾನೂ ಆಡಳಿತ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಏನಾದ್ರೂ ಇಂಗಿತ ಬ್ಯಾಕ್ ಗ್ರೌಂಡ್ ಇಂದ ಪರೋಕ್ಷವಾಗಿ ಇದೆಲ್ಲ ಕೆಲಸ ಆಗ್ತಾ ಇದೆಯಾ? ಯಾವ ರೀತಿ ನೀವು ಈ ರಾಜಕೀಯ ಆಂಗಲ್ ಅಲ್ಲಿ ವಿಶ್ಲೇಷಣೆ ಮಾಡ್ತೀರಿ ಚಂದ್ರು?
ನಿಕೇಶ್, ಖಂಡಿತವಾಗ್ಲು ಈಗಾಗಲೇ ಎರಡು ವರ್ಷ ಸರ್ಕಾರ ಬಂದು ಪೂರೈಕೆ ಆಗ್ತಾ ಇರ್ತಕ್ಕಂಥದ್ದು. ಪೂರೈಕೆ ಆದ ಬಳಿಕ ಈಗ ಒಂದ್ ಕಡೆ ಅನುದಾನ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಬಹಳ ಸ್ಪಷ್ಟ. ಆದ್ರೆ ಎರಡೂವರೆ ವರ್ಷದ ಬಳಿಕ ಆ ಅಧಿಕಾರ ಹಸ್ತಾಂತರ ಆಗ್ಬೇಕು, ಬೇರೆಯವ್ರಿಗೂ ಕೂಡ ಅವಕಾಶ ಸಿಗ್ಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕಂತಂದ್ರೆ ಇದೇ ಪ್ರಥಮ ಬಾರಿಗೆ ನೂರ ಮೂವತ್ತೈದು ಸ್ಥಾನಗಳನ್ನ ಗಳಿಸೋ ಮೂಲಕ ಕಾಂಗ್ರೆಸ್ ಅತಿ ದೊಡ್ಡ ಒಂದು ಆಡಳಿತ ಪಕ್ಷವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಒಂದ್ ಕಡೆ. ಆದ್ರೆ ಸುಮ್ಮನೆ ಕೂತ್ರೆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟ. ಯಾಕಂತಂದ್ರೆ ಈಗಿರ್ತಕ್ಕಂಥ ಸಚಿವರೆಲ್ಲರೂ ಕೂಡ ಬಹಳ ಹಿರಿಯರು ಮತ್ತು ಪ್ರಭಾವಿಗಳು ಮತ್ತು ಅನುಭವಿಗಳು. ತಾವು ಎಷ್ಟು ಐದು ವರ್ಷ ಕಂಪ್ಲೀಟ್ ಆಗಿ ಅಧಿಕಾರವನ್ನು ಕೂಡ ಅನುಭವಿಸ್ತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಹಾಗಾಗಿ ನಮಗೂ ಕೂಡ ಒಂದು ಅವಕಾಶ ಸಿಗಬೇಕು. ಹಾಗಾಗಿ ಸುಮ್ಮನೆ ಕೂತ್ರೆ ಆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಕಾಂಗ್ರೆಸ್ನ ಬಹುತೇಕ ಹಿರಿಯರು ಮತ್ತು ಕಿರಿಯ ಶಾಸಕರಿಗೆ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ತಾವು ಕೂಡ ಅಧಿಕಾರವನ್ನ ಪಡಿಬೇಕು. ಆ ಅದರಲ್ಲೂ ಪ್ರಮುಖವಾಗಿ ನೋಡ್ಬೋದು, ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ದಾಟದಂತವ್ರ ಸಂಖ್ಯೆ ಬಹಳಷ್ಟು ಇದೆ. ಹೀಗಾಗಿ ಇವರ ಕೊನೆ ಅವಧಿ ಅಂತಾನೆ ಕೂಡ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ ಬಹಳ ಸ್ಪಷ್ಟ ಕಾಂಗ್ರೆಸ್ನಲ್ಲಿ ಮುಂದೆ ಇವರಿಗೆ ಟಿಕೆಟ್ ಸಿಗದೇ ಇರಬಹುದು ಅನ್ನುವಂಥದ್ದು ಕೂಡ, ಯಾಕಂತಂದ್ರೆ ಅನೇಕ ಹೊಸಬರಿಗೆ ಮಣೆ ಹಾಕ್ಬೇಕು ಅನ್ನೋಂಥದ್ದು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ನಮಗೆ ಕೊನೆಯ ಒಂದು ಅವಕಾಶ, ಈಗಾದ್ರೂ ನಾವು ಸಚಿವರಾಗೋಣ ಅನ್ನುವಂತ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕೋತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಈಗಾಗಲೇ ಈ ಒಂದು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿ ಅಧಿಕಾರ ಹಸ್ತಾಂತರಕ್ಕೂ ಕೂಡ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇದನ್ನ ಯಾವ ರೀತಿಯಾಗಿ ಹೈಕಮಾಂಡ್ ಒಪ್ಪುತ್ತೆ ಅನ್ನೋಂಥದ್ದು ಕೂಡ ಬಹಳ ಸ್ಪಷ್ಟವಾಗಬೇಕಾಗಿದೆ. ಹೀಗಾಗಿ ಏನೆಲ್ಲ ಲೆಕ್ಕಾಚಾರಗಳನ್ನ ಶಾಸಕರು ಹಾಕಿದ್ದಾರೆ, ಅದಕ್ಕೆ ಇವತ್ತು ಸುರ್ಜೇವಾಲಾ ಅವರು ಏನೆಲ್ಲ ಅದಕ್ಕೆ ಲೇಪನವನ್ನ ಕೊಡ್ತಾರೆ ಮತ್ತು ಶಾಸಕರ ಬೇಡಿಕೆಯನ್ನ ಮತ್ತು ಹಿರಿಯ ಶಾಸಕರ ಬೇಡಿಕೆಗಳ ಅನುಗುಣವಾಗಿ ಯಾವ ರೀತಿಯಾದಂತ ಸಲಹೆಯನ್ನ ಕೊಡ್ತಾರೆ ಮತ್ತು ಅದನ್ನು ಯಾವ ರೀತಿ ಪರಿಗಣಿಸ್ತಾರೆ ಮತ್ತು ಅವಕಾಶವನ್ನ ಎರಡೂವರೆ ವರ್ಷದ ಬಳಿಕ ಮಾಡಿಕೊಡ್ತಾರೆ. ಯಾಕಂದ್ರೆ ಈಗಾಗಲೇ ಚರ್ಚೆ ಆಗ್ತಾ ಇದೆ, ನವೆಂಬರ್ ಬಳಿಕ ಒಂದಷ್ಟು ರಾಜಕೀಯ ಕ್ರಾಂತಿ ಆಗುತ್ತೆ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದು. ಹೀಗಾಗಿ ಈ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ಚರ್ಚೆಗಳು ಮತ್ತು ಯಾವ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲ ಇರ್ತಕ್ಕಂಥದ್ದು.
ಓಕೆ, thank you Chandru ಮತ್ತೆ ಹನುಮಂತು ನಿಮ್ಮೆಲ್ಲ ಮಾಹಿತಿಗೆ.
ಇದ್ರು ಸಾಕಷ್ಟು ಚರ್ಚೆಗಳು ಕೂಡ ಆಯ್ತು. ಎಲ್ಲ ಒಂದ್ ಕಡೆ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥನ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಉದ್ಭವ ಆಗೋ ಕಾರಣ ಸಾಕಷ್ಟು ಜನ ಶಾಸಕರು ಇರ್ಬೋದು, ಸಚಿವರು ರೆಬಲ್ ಆಗಿದ್ದಾರೆ. ಯಾಕೆ ಶಾಸಕರು ರೆಬಲ್ ಆಗಿರುವಂತದ್ದು? ಕೇವಲ ಅನುದಾನ ವಿಚಾರ ಮಾತ್ರನಾ, ಅಥವಾ ಪವರ್ ಶೇರಿಂಗ್ ಆದಂತ ಸಂದರ್ಭದಲ್ಲಿ ತನಗೂ ಸ್ಥಾನಮಾನ ಬೇಕು, ತಾನೂ ಸಚಿವ ಆಗ್ಬೇಕು, ತಾನೂ ಆಡಳಿತ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಏನಾದ್ರೂ ಇಂಗಿತ ಬ್ಯಾಕ್ ಗ್ರೌಂಡ್ ಇಂದ ಪರೋಕ್ಷವಾಗಿ ಇದೆಲ್ಲ ಕೆಲಸ ಆಗ್ತಾ ಇದೆಯಾ? ಯಾವ ರೀತಿ ನೀವು ಈ ರಾಜಕೀಯ ಆಂಗಲ್ ಅಲ್ಲಿ ವಿಶ್ಲೇಷಣೆ ಮಾಡ್ತೀರಿ ಚಂದ್ರು?
ನಿಕೇಶ್, ಖಂಡಿತವಾಗ್ಲು ಈಗಾಗಲೇ ಎರಡು ವರ್ಷ ಸರ್ಕಾರ ಬಂದು ಪೂರೈಕೆ ಆಗ್ತಾ ಇರ್ತಕ್ಕಂಥದ್ದು. ಪೂರೈಕೆ ಆದ ಬಳಿಕ ಈಗ ಒಂದ್ ಕಡೆ ಅನುದಾನ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಬಹಳ ಸ್ಪಷ್ಟ. ಆದ್ರೆ ಎರಡೂವರೆ ವರ್ಷದ ಬಳಿಕ ಆ ಅಧಿಕಾರ ಹಸ್ತಾಂತರ ಆಗ್ಬೇಕು, ಬೇರೆಯವ್ರಿಗೂ ಕೂಡ ಅವಕಾಶ ಸಿಗ್ಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕಂತಂದ್ರೆ ಇದೇ ಪ್ರಥಮ ಬಾರಿಗೆ ನೂರ ಮೂವತ್ತೈದು ಸ್ಥಾನಗಳನ್ನ ಗಳಿಸೋ ಮೂಲಕ ಕಾಂಗ್ರೆಸ್ ಅತಿ ದೊಡ್ಡ ಒಂದು ಆಡಳಿತ ಪಕ್ಷವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಒಂದ್ ಕಡೆ. ಆದ್ರೆ ಸುಮ್ಮನೆ ಕೂತ್ರೆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟ. ಯಾಕಂತಂದ್ರೆ ಈಗಿರ್ತಕ್ಕಂಥ ಸಚಿವರೆಲ್ಲರೂ ಕೂಡ ಬಹಳ ಹಿರಿಯರು ಮತ್ತು ಪ್ರಭಾವಿಗಳು ಮತ್ತು ಅನುಭವಿಗಳು. ಆ ತಾವು ಎಷ್ಟು ಐದು ವರ್ಷ ಕಂಪ್ಲೀಟ್ ಆಗಿ ಅಧಿಕಾರವನ್ನು ಕೂಡ ಅನುಭವಿಸ್ತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಹಾಗಾಗಿ ನಮಗೂ ಕೂಡ ಒಂದು ಅವಕಾಶ ಸಿಗಬೇಕು. ಹಾಗಾಗಿ ಸುಮ್ಮನೆ ಕೂತ್ರೆ ಆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಕಾಂಗ್ರೆಸ್ನ ಬಹುತೇಕ ಹಿರಿಯರು ಮತ್ತು ಕಿರಿಯ ಶಾಸಕರಿಗೆ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ತಾವು ಕೂಡ ಅಧಿಕಾರವನ್ನ ಪಡಿಬೇಕು. ಆ ಅದರಲ್ಲೂ ಪ್ರಮುಖವಾಗಿ ನೋಡ್ಬೋದು, ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ದಾಟದಂತವ್ರ ಸಂಖ್ಯೆ ಬಹಳಷ್ಟು ಇದೆ. ಹೀಗಾಗಿ ಇವರ ಕೊನೆ ಅವಧಿ ಅಂತಾನೆ ಕೂಡ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ ಬಹಳ ಸ್ಪಷ್ಟ ಕಾಂಗ್ರೆಸ್ನಲ್ಲಿ ಮುಂದೆ ಇವರಿಗೆ ಟಿಕೆಟ್ ಸಿಗದೇ ಇರಬಹುದು ಅನ್ನುವಂಥದ್ದು ಕೂಡ, ಯಾಕಂತಂದ್ರೆ ಅನೇಕ ಹೊಸಬರಿಗೆ ಮಣೆ ಹಾಕ್ಬೇಕು ಅನ್ನೋಂಥದ್ದು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ನಮಗೆ ಕೊನೆಯ ಒಂದು ಅವಕಾಶ, ಈಗಾದ್ರೂ ನಾವು ಸಚಿವರಾಗೋಣ ಅನ್ನುವಂತ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕೋತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಈಗಾಗಲೇ ಈ ಒಂದು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿ ಅಧಿಕಾರ ಹಸ್ತಾಂತರಕ್ಕೂ ಕೂಡ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇದನ್ನ ಯಾವ ರೀತಿಯಾಗಿ ಹೈಕಮಾಂಡ್ ಒಪ್ಪುತ್ತೆ ಅನ್ನೋಂಥದ್ದು ಕೂಡ ಬಹಳ ಸ್ಪಷ್ಟವಾಗಬೇಕಾಗಿದೆ. ಹೀಗಾಗಿ ಏನೆಲ್ಲ ಲೆಕ್ಕಾಚಾರಗಳನ್ನ ಶಾಸಕರು ಹಾಕಿದ್ದಾರೆ, ಅದಕ್ಕೆ ಇವತ್ತು ಸುರ್ಜೇವಾಲಾ ಅವರು ಏನೆಲ್ಲ ಅದಕ್ಕೆ ಲೇಪನವನ್ನ ಕೊಡ್ತಾರೆ ಮತ್ತು ಶಾಸಕರ ಬೇಡಿಕೆಯನ್ನ ಮತ್ತು ಹಿರಿಯ ಶಾಸಕರ ಬೇಡಿಕೆಗಳ ಅನುಗುಣವಾಗಿ ಯಾವ ರೀತಿಯಾದಂತ ಸಲಹೆಯನ್ನ ಕೊಡ್ತಾರೆ ಮತ್ತು ಅದನ್ನು ಯಾವ ರೀತಿ ಪರಿಗಣಿಸ್ತಾರೆ ಮತ್ತು ಅವಕಾಶವನ್ನ ಎರಡೂವರೆ ವರ್ಷದ ಬಳಿಕ ಮಾಡಿಕೊಡ್ತಾರೆ. ಯಾಕಂದ್ರೆ ಈಗಾಗಲೇ ಚರ್ಚೆ ಆಗ್ತಾ ಇದೆ, ನವೆಂಬರ್ ಬಳಿಕ ಒಂದಷ್ಟು ರಾಜಕೀಯ ಕ್ರಾಂತಿ ಆಗುತ್ತೆ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದು. ಹೀಗಾಗಿ ಈ ರೀತಿನಲ್ಲಿ ಯಾವ ರೀತಿಯಾದಂತಹ ಚರ್ಚೆಗಳು ಮತ್ತು ಯಾವ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲ ಇರ್ತಕ್ಕಂಥದ್ದು.
ಓಕೆ, thank you Chandru ಮತ್ತೆ ಹನುಮಂತು ನಿಮ್ಮೆಲ್ಲ ಮಾಹಿತಿಗೆ.
ಇದ್ರು, ಸಾಕಷ್ಟು ಚರ್ಚೆಗಳು ಕೂಡ ಆಯ್ತು. ಎಲ್ಲ ಒಂದ್ ಕಡೆ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥನ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಉದ್ಭವ ಆಗೋ ಕಾರಣ ಸಾಕಷ್ಟು ಜನ ಶಾಸಕರು ಇರ್ಬೋದು, ಸಚಿವರು ರೆಬಲ್ ಆಗಿದ್ದಾರೆ. ಯಾಕೆ ಶಾಸಕರು ರೆಬಲ್ ಆಗಿರುವಂತದ್ದು? ಕೇವಲ ಅನುದಾನ ವಿಚಾರ ಮಾತ್ರನಾ, ಅಥವಾ ಪವರ್ ಶೇರಿಂಗ್ ಆದಂತ ಸಂದರ್ಭದಲ್ಲಿ ತನಗೂ ಸ್ಥಾನಮಾನ ಬೇಕು, ತಾನೂ ಸಚಿವ ಆಗ್ಬೇಕು, ತಾನೂ ಆಡಳಿತ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಏನಾದ್ರೂ ಇಂಗಿತ ಬ್ಯಾಕ್ ಗ್ರೌಂಡ್ ಇಂದ ಪರೋಕ್ಷವಾಗಿ ಇದೆಲ್ಲ ಕೆಲಸ ಆಗ್ತಾ ಇದೆಯಾ? ಯಾವ ರೀತಿ ನೀವು ಈ ರಾಜಕೀಯ ಆಂಗಲ್ ಅಲ್ಲಿ ವಿಶ್ಲೇಷಣೆ ಮಾಡ್ತೀರಿ ಚಂದ್ರು?
ನಿಕೇಶ್, ಖಂಡಿತವಾಗ್ಲು ಈಗಾಗಲೇ ಎರಡು ವರ್ಷ ಸರ್ಕಾರ ಬಂದು ಪೂರೈಕೆ ಆಗ್ತಾ ಇರ್ತಕ್ಕಂಥದ್ದು. ಪೂರೈಕೆ ಆದ ಬಳಿಕ ಈಗ ಒಂದ್ ಕಡೆ ಅನುದಾನ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಬಹಳ ಸ್ಪಷ್ಟ. ಆದ್ರೆ ಎರಡೂವರೆ ವರ್ಷದ ಬಳಿಕ ಆ ಅಧಿಕಾರ ಹಸ್ತಾಂತರ ಆಗ್ಬೇಕು, ಬೇರೆಯವ್ರಿಗೂ ಕೂಡ ಅವಕಾಶ ಸಿಗ್ಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕಂತಂದ್ರೆ ಇದೇ ಪ್ರಥಮ ಬಾರಿಗೆ ನೂರ ಮೂವತ್ತೈದು ಸ್ಥಾನಗಳನ್ನ ಗಳಿಸೋ ಮೂಲಕ ಕಾಂಗ್ರೆಸ್ ಅತಿ ದೊಡ್ಡ ಒಂದು ಆಡಳಿತ ಪಕ್ಷವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಒಂದ್ ಕಡೆ. ಆದ್ರೆ ಸುಮ್ಮನೆ ಕೂತ್ರೆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟ. ಯಾಕಂತಂದ್ರೆ ಈಗಿರ್ತಕ್ಕಂಥ ಸಚಿವರೆಲ್ಲರೂ ಕೂಡ ಬಹಳ ಹಿರಿಯರು ಮತ್ತು ಪ್ರಭಾವಿಗಳು ಮತ್ತು ಅನುಭವಿಗಳು. ತಾವು ಎಷ್ಟು ಐದು ವರ್ಷ ಕಂಪ್ಲೀಟ್ ಆಗಿ ಅಧಿಕಾರವನ್ನು ಕೂಡ ಅನುಭವಿಸ್ತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಹಾಗಾಗಿ ನಮಗೂ ಕೂಡ ಒಂದು ಅವಕಾಶ ಸಿಗಬೇಕು. ಹಾಗಾಗಿ ಸುಮ್ಮನೆ ಕೂತ್ರೆ ಆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಕಾಂಗ್ರೆಸ್ನ ಬಹುತೇಕ ಹಿರಿಯರು ಮತ್ತು ಕಿರಿಯ ಶಾಸಕರಿಗೆ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ತಾವು ಕೂಡ ಅಧಿಕಾರವನ್ನ ಪಡಿಬೇಕು. ಆ ಅದರಲ್ಲೂ ಪ್ರಮುಖವಾಗಿ ನೋಡ್ಬೋದು, ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ದಾಟದಂತವ್ರ ಸಂಖ್ಯೆ ಬಹಳಷ್ಟು ಇದೆ. ಹೀಗಾಗಿ ಇವರ ಕೊನೆ ಅವಧಿ ಅಂತಾನೆ ಕೂಡ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ ಬಹಳ ಸ್ಪಷ್ಟ ಕಾಂಗ್ರೆಸ್ನಲ್ಲಿ ಮುಂದೆ ಇವರಿಗೆ ಟಿಕೆಟ್ ಸಿಗದೇ ಇರಬಹುದು ಅನ್ನುವಂಥದ್ದು ಕೂಡ, ಯಾಕಂತಂದ್ರೆ ಅನೇಕ ಹೊಸಬರಿಗೆ ಮಣೆ ಹಾಕ್ಬೇಕು ಅನ್ನೋಂಥದ್ದು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ನಮಗೆ ಕೊನೆಯ ಒಂದು ಅವಕಾಶ, ಈಗಾದ್ರೂ ನಾವು ಸಚಿವರಾಗೋಣ ಅನ್ನುವಂತ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕೋತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಈಗಾಗಲೇ ಈ ಒಂದು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿ ಅಧಿಕಾರ ಹಸ್ತಾಂತರಕ್ಕೂ ಕೂಡ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇದನ್ನು ಯಾವ ರೀತಿಯಾಗಿ ಹೈಕಮಾಂಡ್ ಒಪ್ಪುತ್ತೆ ಅನ್ನೋಂಥದ್ದು ಕೂಡ ಬಹಳ ಸ್ಪಷ್ಟವಾಗಬೇಕಾಗಿದೆ. ಹೀಗಾಗಿ ಏನೆಲ್ಲ ಲೆಕ್ಕಾಚಾರಗಳನ್ನ ಶಾಸಕರು ಹಾಕಿದ್ದಾರೆ, ಅದಕ್ಕೆ ಇವತ್ತು ಸುರ್ಜೇವಾಲಾ ಅವರು ಏನೆಲ್ಲ ಅದಕ್ಕೆ ಲೇಪನವನ್ನ ಕೊಡ್ತಾರೆ ಮತ್ತು ಶಾಸಕರ ಬೇಡಿಕೆಯನ್ನ ಮತ್ತು ಹಿರಿಯ ಶಾಸಕರ ಬೇಡಿಕೆಗಳ ಅನುಗುಣವಾಗಿ ಯಾವ ರೀತಿಯಾದಂತ ಸಲಹೆಯನ್ನ ಕೊಡ್ತಾರೆ ಮತ್ತು ಅದನ್ನು ಯಾವ ರೀತಿ ಪರಿಗಣಿಸ್ತಾರೆ ಮತ್ತು ಅವಕಾಶವನ್ನ ಎರಡೂವರೆ ವರ್ಷದ ಬಳಿಕ ಮಾಡಿಕೊಡ್ತಾರೆ. ಯಾಕಂದ್ರೆ ಈಗಾಗಲೇ ಚರ್ಚೆ ಆಗ್ತಾ ಇದೆ, ನವೆಂಬರ್ ಬಳಿಕ ಒಂದಷ್ಟು ರಾಜಕೀಯ ಕ್ರಾಂತಿ ಆಗುತ್ತೆ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದು. ಹೀಗಾಗಿ ಈ ರೀತಿನಲ್ಲಿ ಯಾವ ರೀತಿಯಾದಂತಹ ಚರ್ಚೆಗಳು ಮತ್ತು ಯಾವ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲ ಇರ್ತಕ್ಕಂಥದ್ದು.
ಓಕೆ, thank you Chandru ಮತ್ತೆ ಹನುಮಂತು ನಿಮ್ಮೆಲ್ಲ ಮಾಹಿತಿಗೆ.